ಹಾಯ್, ಹಲೋ, ಎಲ್ಲರಿಗೂ ನಮಸ್ಕಾರ ಗೆಳೆಯರೆ. ಸ್ನೇಹಿತರೆ, ತುಮಕೂರು ಜಿಲ್ಲಾ ನ್ಯಾಯಾಲಯಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಸ್ಟೆನೋಗ್ರಾಫರ್ ಗ್ರೇಡ್ 3 ಹುದ್ದೆಗಳಿಗೆ ಏನು ಆ ಎಕ್ಸಾಮ್ನ ನಡೆಸಿದ್ರು ಅಂದರೆ ಇದರ ಒಂದು ಸೆಲೆಕ್ಷನ್ ಲಿಸ್ಟ್ನ ಬಿಟ್ಟಿದ್ದಾರೆ. ಸೊ ತುಮಕೂರು ಜಿಲ್ಲಾ ನ್ಯಾಯಾಲಯಕ್ಕೆ ಯಾರ್ಯಾರು ಅರ್ಜಿಯನ್ನು ಸಲ್ಲಿಸಿದ್ರು, ಆ ಒಂದು ಅಭ್ಯರ್ಥಿಗಳಿಗೆ ಇದೀಗ ಸೆಲೆಕ್ಷನ್ ಲಿಸ್ಟ್ ಮತ್ತು ಅಡಿಷನಲ್ ಲಿಸ್ಟ್ನ ಈ ಒಂದು ತುಮಕೂರು ಜಿಲ್ಲಾ ನ್ಯಾಯಾಲಯ ನೇಮಕಾತಿ ಘಟಕದಿಂದ ಸೊ ರಿಲೀಸ್ನ ಮಾಡಿದ್ದಾರೆ. ಇಲ್ಲಿ ಸಬ್ಜೆಕ್ಟ್ ನೋಡೋದಾದ್ರೆ, "Selection of candidates for the post of stenographer grade 3 in the unit of Tumakuru range" ಅಂತ ಕೊಟ್ಟಿದ್ದಾರೆ. ಸೊ ನೋಟಿಫಿಕೇಷನು, ನೀವು ಅರ್ಜಿಯನ್ನು ಸಲ್ಲಿಸ್ಬೇಕಾದ್ರೆ ಈ ಒಂದು ನೋಟಿಫಿಕೇಷನ್ ಸಂಖ್ಯೆ ಕೂಡ ಕೊಟ್ಟಿರ್ತಾರೆ. ಸೊ ಈ ಒಂದು ನೋಟಿಫಿಕೇಷನ್ ಸಂಖ್ಯೆ ತುಂಬಾ ಒಂದು ಇಂಪಾರ್ಟೆಂಟ್ ಆಗಿರುತ್ತೆ. ಅದೇ ರೀತಿ ಇಲ್ಲಿ "The following candidates have been selected for the post of stenographer grade 3 in the unit of PRL district", ಅಂದರೆ ನಮ್ಮ ತುಮಕೂರು ಡಿಸ್ಟಿಕ್. ಮತ್ತು ಇಲ್ಲಿ ಸೆಷನ್ಸ್ ಜಡ್ಜ್ ಮತ್ತು ತುಮಕೂರು against the category noted against their names ಅಂತ ಕೊಟ್ಟಿದ್ದಾರೆ. ಇಲ್ಲಿ ಅಂದರೆ ಯಾರ್ಯಾರು ಈ ಒಂದು ಹುದ್ದೆಗೆ ಸೆಲೆಕ್ಷನ್ ಆಯ್ಕೆ ಆಗಿದ್ದೀರ, ಸೊ ಅವರ ಒಂದು ಅಪ್ಲಿಕೇಶನ್ ನಂಬರ್ಸು ಮತ್ತು ನೇಮ್ ಆಫ್ the candidates, ಯಾವ ಒಂದು ಅಭ್ಯರ್ಥಿಗಳು ಈ ಒಂದು ಸೆಲೆಕ್ಷನ್ಗೆ ಆಯ್ಕೆ ಆಗಿದ್ದಾರೆ ಅಂತ ಅಪ್ಲಿಕೇಶನ್ ನಂಬರು, ಮತ್ತು ಇಲ್ಲಿ ಆದಿತ್ಯ ಅಂತ ಕೊಟ್ಟಿದ್ದಾರಲ್ಲ, ಅವರ ಒಂದು ನೇಮು ಮತ್ತು ಅವರು ಯಾವ ಒಂದು ಕ್ಯಾಟಗರಿಗೆ ಸೇರಿದ್ದಾರೆ ಅಂತ ಇಲ್ಲಿ ಸೆಲೆಕ್ಷನ್ ಲಿಸ್ಟಲ್ಲಿ ಕೊಟ್ಟು ಬಿಟ್ಟಿದ್ದಾರೆ ಸ್ನೇಹಿತರೆ. ಸೊ ಇಲ್ಲಿ ಸೆಲೆಕ್ಷನ್ ಲಿಸ್ಟಲ್ಲಿ ಏಳು ಅಭ್ಯರ್ಥಿಗಳನ್ನ ಬಿಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ವೆರಿಫಿಕೇಷನ್ ಜೆನ್ಯೂನ್ ಆಗಿ ಕೂಡ ಮಾಡಿ ಈ ಒಂದು ನೇಮಕಾತಿಯನ್ನು ನಾವು ಮಾಡ್ಕೊಂಡಿದ್ದೀವಿ ಅಂತ ಇಲ್ಲಿ ಕೊಟ್ಟಿದ್ದಾರೆ. ಅದೇ ರೀತಿ ಇಲ್ಲಿ ಏನು ಆ ಜಡ್ಜ್ ಇದ್ದಾರೆ, ತುಮಕೂರು ಡಿಸ್ಟಿಕ್ ಜಡ್ಜು, ಸೊ ಅವರ ಒಂದು ಸಹಿ ಕೂಡ ಇದೆ. ಸೊ ನೀವು ನೋಡ್ಕೋಬೋದಾಗಿದೆ. ಅದೇ ರೀತಿ ಇಲ್ಲಿ ಅಡಿಷನಲ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಏನೋ ಸ್ಟೆನೋಗ್ರಾಫರ್ ಗ್ರೇಡ್ 3 ಹುದ್ದೆಗೆ ಇಲ್ಲಿ ಅಡಿಷನಲ್ ಲಿಸ್ಟ್ ಕೂಡ ಬಿಟ್ಟಿದ್ದಾರೆ. ಅಡಿಷನಲ್ ಲಿಸ್ಟಲ್ಲಿ ಎಷ್ಟು ಅಭ್ಯರ್ಥಿಗಳು ಇಲ್ಲಿ ಆಯ್ಕೆ ಆಗಿದ್ದಾರೆ ಅಂತ ನೋಡಿದ್ರೆ, ಸುಮಾರು ಆರು ಅಭ್ಯರ್ಥಿಗಳು ಆಯ್ಕೆ ಆಗಿದ್ದಾರೆ. ಸೊ ಇಲ್ಲಿ ಜನರಲ್ ಮೆರಿಟಲ್ಲಿ ಮೂರು ಅಭ್ಯರ್ಥಿಗಳು, ಕ್ಯಾಟಗರಿ 1ನಲ್ಲಿ ಒಂದು ಅಭ್ಯರ್ಥಿ, SC ಒಂದು ಅಭ್ಯರ್ಥಿ ಮತ್ತು ST ಒಂದು ಅಭ್ಯರ್ಥಿ ಇಲ್ಲಿ ಆಯ್ಕೆಯನ್ನು ಮಾಡ್ಕೊಂಡಿದ್ದಾರೆ. ಸೊ ಅದೇ ರೀತಿ ಇಲ್ಲಿ ಇದು ಕೂಡ ನಮ್ಮ ಜಡ್ಜ್ ಅವ್ರು ಏನಿದ್ದಾರೆ, ಸೊ ಅವರು ಈ ಒಂದು ಹುದ್ದೆಗಳಿಗೆ ಸಹಿ ಹಾಕಿದ್ದಾರೆ. ಅದೇ ರೀತಿ ಯಾರ್ಯಾರು ಇನ್ನೂ ಈ ಒಂದು ಆ ಲೀಸ್ಟಲ್ಲಿ ಬಂದಿಲ್ಲ, ಸೊ ದಯವಿಟ್ಟು ಯಾರೂ ಬೇಜಾರು ಮಾಡ್ಕೋಬೇಡಿ, ಮುಂದಿನ ನೇಮಕಾತಿಗೆ ಪ್ರಯತ್ನ ಪಡಿ ಅಂತ ಹೇಳ್ತಾ, ಸೊ ಇದಿಷ್ಟು ಈ ಒಂದು ಹುದ್ದೆಯ ಮಾಹಿತಿಯಾಗಿತ್ತು. ಅದೇ ರೀತಿ ಇನ್ನೂ ಯಾರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ಆ ಸರ್ಕಾರಿ ಹುದ್ದೆಗಳ ಇರ್ಬೋದು, ಪ್ರೈವೇಟ್ ಹುದ್ದೆಗಳು ಇರ್ಬೋದು, ಸೊ ಇನ್ನೂ ಅನೇಕ ಹುದ್ದೆಗಳ ಮಾಹಿತಿ ನಾನು ನಿಮಗೆ ಕೊಡ್ತಾ ಹೋಗ್ತೀನಿ ಮುಂದಿನ ದಿನಗಳಲ್ಲಿ ಅಂತ ಹೇಳ್ತಾ, ಜೈ ಹಿಂದ್, ಜೈ ಕರ್ನಾಟಕ.